ಹಾಯ್ ಫ್ರೆಂಡ್ಸ್, ನಮ್ಮ ಅಂಗಡಿ ನಿನ್ನೆ ಓಪನ್ ಆಗಿದೆ. ನೋಡ್ತಾ ಇದ್ದೀರಾ, ಈ ರೀತಿಯಾಗಿದೆ. ನಮ್ಮ ಅಂಗಡಿಯಲ್ಲಿ ಟ್ರೈನಿಂಗ್ ಕೂಡ ಕೊಡಲಾಗ್ತಾ ಇದೆ. ಅಂದರೆ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ತಿಳಿಸೋದು ನಾನು ಕಲಿಸ್ಕೊಡ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ಯಾರು ಬಂದರೆ ಟ್ರೈನಿಂಗ್ ಕೂಡ ಕೊಡ್ತೀನಿ. ನೋಡಿ, ಈ ರೀತಿಯಾಗಿದೆ ನಮ್ಮ ಅಂಗಡಿ. ಯಾರಿಗಾದರೂ ತರಬೇತಿ ಬೇಕಂದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರ ಕೊಡ್ತೀನಿ. ಮತ್ತು ಅಡ್ರೆಸ್ಸು ಎಲ್ಲಿ ಏನಂತ ನಿಮಗೆ ತಿಳಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಇದ್ದವರು, ಕಲಿಬೇಕಂತಿದ್ದವರು ಬರ್ಬೋದು. 1 month, 3 months, 6 month ಮಾಡಿದ್ದೀವಿ ಟ್ರೈನಿಂಗ್ ಅಂತ. ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಮತ್ತು ಇನ್ನಿತರ ಬೇರೆ ಬೇರೆ ಆನ್ಲೈನ್ ಅಪ್ಲಿಕೇಶನ್ಗಳನ್ನು ತಿಳಿಸ್ಕೊಡ್ತೀವಿ. ಸೊ ಇಂಟ್ರೆಸ್ಟೆಡ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಅಂಗಡಿ ಯಾವ ರೀತಿ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದಕ್ಕೆ ಎಷ್ಟು ಖರ್ಚಾಗಿದೆ ಅಂತ ಒಂದು ಸಪ್ರೇಟ್ ವಿಡಿಯೋ ಕಡೆ ಮಾಡ್ತೇನೆ. ಯಾಕಂದರೆ ಇದು PVC ಸೀಟಲ್ಲಿ ಮಾಡಿಸಿದ್ದೀನಿ, ಆಫೀಸ್ ಥರ ಕಾಣಲಿ ಅಂತ ನೀಟಾಗಿ ಮಾಡಿಸಿದ್ದೀನಿ. ಇನ್ನೂ ಒಂದು ಸಿಸ್ಟಮ್ ಬರೋದಿದೆ. ಇವಾಗ 3 ಸಿಸ್ಟಮ್ ಇದ್ದಾವೆ, 3 ಪ್ರಿಂಟರ್ ಇದ್ದಾವೆ. ಇನ್ನೊಂದು ಸಿಸ್ಟಮ್, ಇನ್ನೊಂದು ಪ್ರಿಂಟರ್ ಬರ್ತದೆ. ಸೊ ಒಟ್ಟು 4 ಸಿಸ್ಟಮ್, 4 ಕಂಪ್ಯೂಟ್ರು, 4 ಪ್ರಿಂಟರ್ ಆಗುತ್ತವೆ. ಸೊ ಆವಾಗ ನಾವು ವಿದ್ಯಾರ್ಥಿಗಳಿಗೆ, ಗೊತ್ತಿರಲಾರ್ದಂಥ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಯಾವ ರೀತಿ ಅಂತ ಕಲಿಸ್ಕೊಡ್ತೀವಿ. ಮತ್ತು ಟೈಪ್ ಮಾಡೋದು ಯಾವ ರೀತಿ, DTP ಮಾಡೋದು ಯಾವ ರೀತಿ, ಎಲ್ಲ ಒಂದು ಆನ್ಲೈನ್ ಅಪ್ಲಿಕೇಶನ್ ಏನಿದಾವೆ, ಕರ್ನಾಟಕ ಸರ್ಕಾರದಾಗಿರ್ಬೋದು, ಕೇಂದ್ರ ಸರ್ಕಾರದಾಗಿರ್ಬೋದು, ಜಾಬ್ ಅಪ್ಲಿಕೇಶನ್ ಆಗಿರ್ಬೋದು, ಇನ್ನಿತರ ಬೇರೆ ಬೇರೆ ಎಲ್ಲ ಅಪ್ಲಿಕೇಶನನ್ನು ಹಾಕಿ ನಾವು ತಿಳಿಸ್ಕೊಡ್ತೀವಿ. ಸೊ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಿಮಗೆ ಹೇಳಿಕೊಡ್ತೀವಿ. ಏನೆಲ್ಲ ಕೋರ್ಸ್ ಇದೆ ಮತ್ತು ನಮ್ಮ ಕಲಿಸಿಕೊಡೋದಕ್ಕೆ ಸೇವಾ ಶುಲ್ಕ ಎಷ್ಟು ತೊಗೊತೀವಿ ಅಂತ ಕೂಡ ನಾವು ತಿಳಿಸಿಕೊಡ್ತೀವಿ. ಸೊ ಡಿಸ್ಕ್ರಿಪ್ಷನಲ್ಲಿ ಕೂಡ ಹೆಚ್ಚಿನ ಮಾಹಿತಿಯನ್ನು ಹಾಕಿರ್ತೀನಿ, ನೋಡ್ಕೋಬೋದು. Thank you, thanks for the watching.